ಗಣೇಶ ಉತ್ಸವದ ಸಡಗರ ಸಂಭ್ರಮ ರಾಜ್ಯದೆಲ್ಲೆಡೆ ನಡೆಯುತ್ತಿದೆ. ಗಣೇಶನ ಆರಾಧನೆ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿದೆ ಎನ್ನುವುದಕ್ಕೆ ಬಾಗಲಕೋಟೆ ಜಿಲ್ಲೆಯ ಐಹೊಳೆಯಲ್ಲಿ ಚಾಲುಕ್ಯರ ಕಾಲದಲ್ಲಿ ಕಲ್ಲಿನಲ್ಲಿ ಅರಳಿದ ವಿವಿಧ ಬಗೆಯ ಮತ್ತು ಆಕಾರದ ಗಣೇಶ ಮೂರ್ತಿಗಳು ಸಾಕ್ಷಿ. ಈ ಕುರಿತು ಒಂದು ವರದಿ.
ಸರಿಸುಮಾರು ಒಂದು ಸಾವಿರದ ಐನೂರು ವರ್ಷಗಳ ಹಿಂದೆ ಐಹೊಳೆಯಲ್ಲಿ ಕಲ್ಲಿನಲ್ಲಿ ಕೆತ್ತಿರುವ ಗಣೇಶನ ವಿಗ್ರಹಗಳು ಪರಂಪರೆಗೆ ಸಾಕ್ಷಿಯಾಗಿದೆ. ವಿಶೇಷ ಮತ್ತು ವೈಶಿಷ್ಟ್ಯದಿಂದ ಕೂಡಿರುವ ಗಣಪತಿ ಮೂರ್ತಿಗಳು ಇಲ್ಲಿನ ಪ್ರಮುಖ ಆಕರ್ಷಣೆಯಾಗಿದೆ. ವೇದ, ಪುರಾಣ, ಶಾಸ್ತ್ರ, ಮಹಾಕಾವ್ಯಗಳಲ್ಲಿ ಗಣೇಶನ ಆರಾಧನೆ ಪ್ರಾಚೀನ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಉಲ್ಲೇಖವಿದೆ. ಗಣೇಶನನ್ನು ಸಾಕ್ಷಾತ್ ಶಿವ ಪಾರ್ವತಿಯರ ಪುತ್ರ ಎಂದು ಕರೆಯಲಾಗುತ್ತದೆ. ಗಣೇಶ ಚತುರ್ಥಿ ದೇಶದ ಯುವಕರಲ್ಲಿ ಹೊಸತನದ ಜೊತೆಗೆ ಯುವ ಸಮುದಾಯದಲ್ಲಿ ನಾಯಕತ್ವದ ಗುಣ ಬೆಳೆಸುತ್ತದೆ ಎನ್ನುವ ನಂಬಿಕೆಯಿದೆ. ಐತಿಹಾಸಿಕ ತಾಣವಾಗಿರುವ ಐಹೊಳೆಯಲ್ಲಿ ಚಾಲುಕ್ಯರ ಕಾಲದ ಗಣೇಶ ವಿಗ್ರಹಗಳು ಒಂದು ಅಡಿಯಿಂದ ಐದು ಅಡಿ ಎತ್ತರದಲ್ಲಿದ್ದು ಒಂದಕ್ಕಿಂತ ಒಂದು ವಿಭಿನ್ನವಾಗಿವೆ. ಬಾದಾಮಿ ಚಾಲುಕ್ಯರ ಕಾಲಾವಧಿಯಲ್ಲಿನ ಗಣೇಶ ಶಿಲ್ಪಗಳು ದ್ವಿಭುಜದಿಂದ ಚತುರ್ಭುಜದವರೆಗೂ ಕಾಣಬಹುದಾಗಿದೆ. ಆನೆಯ ಮುಖವುಳ್ಳ ಗಣೇಶನ ಶಿಲ್ಪಗಳು ಇಲ್ಲಿನ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದೆ. ವಾತಾಪಿ ಗಣೇಶನ ಶಿಲ್ಪ ಜಗತ್ಪ್ರಸಿದ್ಧವಾಗಿದೆ. ಬಾದಾಮಿ ಚಾಲುಕ್ಯರ ಕಾಲದಿಂದ ಇಂದಿನವರೆಗೂ ಗಣೇಶ ಆರಾಧನೆ ನಡೆದುಕೊಂಡು ಬರುತ್ತಿದೆ ಎನ್ನುವುದಕ್ಕೆ ಸಾಕ್ಷೀಕರಿಸುವಂತಿದೆ. ಐಹೊಳೆ, ಪಟ್ಟದಕಲ್ಲು ನೂರಾರು ಶಿಲ್ಪಗಳಿವೆ. ಐಹೊಳೆಯಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ವಿವಿಧ ಬಗೆಯ ಗಣೇಶ ಮೂರ್ತಿಗಳನ್ನು ಕಾಣಬಹುದಾಗಿದ್ದು, ಭಾರತೀಯ ಪುರಾತತ್ವ ಇಲಾಖೆ ಈ ಗಣೇಶ ಶಿಲ್ಪಗಳನ್ನು ಅತ್ಯಂತ ಸುರಕ್ಷಿತವಾಗಿ ವಸ್ತು ಸಂಗ್ರಹಾಲಯದಲ್ಲಿ ಸಂಗ್ರಹಿಸಿಡುವ ಕೆಲಸ ಮಾಡಿದೆ. ಐಹೊಳೆಯ ಯುವರಾಜ್ ದೇಸಾಯಿಯವರ ವಾಡೆಯಲ್ಲಿ ಐದು ಅಡಿ ಎತ್ತರದ ಗಣೇಶನ ಶಿಲ್ಪ ಬಹು ಆಕರ್ಷಕವಾಗಿದ್ದು, ಒಟ್ಟಾರೆ ಐಹೊಳೆ ಶಿಲ್ಪಕಲೆಗಳ ತೊಟ್ಟಿಲಾಗಿ ಪ್ರಪಂಚದ ಗಮನ ಸೆಳೆದಿದೆ. ದೂರದರ್ಶನದೊಂದಿಗೆ ಮೈಸೂರಿನ ಪ್ರವಾಸಿಗರಾದ ಮಲ್ಲಿಕಾರ್ಜುನ ಐಹೊಳೆಯಲ್ಲಿನ ವಿವಿಧ ಮೂರ್ತಿಗಳನ್ನು ಪುಸ್ತಕ, ಟಿವಿ ಸೇರಿದಂತೆ ಇನ್ನಿತರ ಗ್ರಂಥಗಳಲ್ಲಿ ನೋಡುತ್ತಿದ್ದೆವು. ಈಗ ಅವುಗಳನ್ನು ಕಣ್ಣಾರೆ ಕಂಡಿರುವುದು ಅತ್ಯಂತ ಸಂತಸದ ವಿಷಯ. ಇವುಗಳನ್ನು ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸುವ ಕೆಲಸವನ್ನು ಇನ್ನಷ್ಟು ಮಾಡಬೇಕಾಗಿದೆ ಎಂದರು.
ಈ ದಿನ ನೋಡಲೇಬೇಕು ಅಂತ ಐಹೊಳೆ ಬಂದು ನೋಡಿದಾಗ ಅವರ ಕಾಲದಲ್ಲಿ ರಚನೆ ಆಗಿರ್ತಕ್ಕಂತಹ ಈ ಶಿಲ್ಪಕಲೆ, ವಾಸ್ತುಶಿಲ್ಪ ಎಲ್ಲವೂ ಕೂಡ ಬಹಳ ಚೆನ್ನಾಗಿದ್ದು, ಆದರೂ ಭಗ್ನಗೊಂಡಿರ್ತಕ್ಕಂತಹ ಎಲ್ಲ ವಿಗ್ರಹಗಳನ್ನು, ಮೂರ್ತಿಗಳನ್ನು ಇಲ್ಲಿ ಸಂಗ್ರಹಿಸಿಟ್ಟು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಇಲ್ಲಿ ನಿರ್ವಹಣೆಯನ್ನು ಮಾಡಿದ್ದಾರೆ. ನೋಡೋಕ್ಕೆ ತುಂಬ ಚೆಂದಾಗುತ್ತೆ, ಚೆನ್ನಾಗಿದೆ. ಆದ್ದರಿಂದ ಇದು ಮುಂದಿನ ಪೀಳಿಗೆಗೂ ಕೂಡ ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆ ಎಲ್ಲ ಜನಾಂಗಕ್ಕೆ ಈ ಒಂದು ಈ ಥರದ ಶಿಲ್ಪಕಲೆಗಳನ್ನು ಉಳಿಸಿ, ಸ್ಮಾರಕಗಳನ್ನು ಏರ್ಪಡಿಸಿ ಅಥವಾ ವಸ್ತು ಸಂಗ್ರಹಾಲಯಗಳನ್ನು ಕಟ್ಟಡದಲ್ಲಿ ಅವುಗಳೆಲ್ಲವನ್ನೂ ಕೂಡ ಇರಿಸಿ ಮುಂದಿನ ಪೀಳಿಗೆಯವರು ನೋಡುವಂತಾದಾಗ.
ಬೆಳಗಾವಿಯ ಪ್ರವಾಸಿಗ ಸುಬ್ರಹ್ಮಣ್ಯ ಪುಸ್ತಕದಲ್ಲಿ ನೋಡುತ್ತಿದ್ದ ಗಣೇಶನ ಮೂರ್ತಿ ಸೇರಿದಂತೆ ವಿವಿಧ ಮೂರ್ತಿಗಳನ್ನು ಖುದ್ದು ವೀಕ್ಷಿಸಿರುವುದು ಖುಷಿ ಕೊಟ್ಟಿದೆ. ಒಂದೊಂದು ಮೂರ್ತಿಗಳು ಒಂದೊಂದು ಕತೆ ಹೇಳಲಿವೆ ಎಂದು ತಿಳಿಸಿದರು.
ಮೂರ್ತಿಗಳು ಇದ್ದಾವೆ, ಇನ್ಸ್ಟ್ರುಮೆಂಟ್ಸ್ ಇದ್ದಾವೆ, ಅವೆಲ್ಲ ಕಣ್ಣಾರೆ ನೋಡಿ ತುಂಬಾ ಖುಷಿ ಆಗುತ್ತೆ. ಮತ್ತೆ ಇಲ್ಲಿ ಬಹಳ ದೇವಸ್ಥಾನಗಳು ಇದ್ದಾವೆ. ಐಹೊಳೆ ಒಂದು ಲೈಕ್ ಚಾಲುಕ್ಯರದು ಕಟ್ಟಿದ ಊರು, ಬಹಳ ಚೆನ್ನಾಗಿದೆ ನೋಡಕ್ಕೆ, ಪರಿಸರ ಚಲೋ ಇದೆ.
ಇನ್ನೋರ್ವ ಪ್ರವಾಸಿಗ ಅಕ್ಷಯ್ ಐಹೊಳೆಗೆ ಮೊದಲ ಬಾರಿ ಆಗಮಿಸಿದ್ದು ಇಲ್ಲಿನ ವಾಸ್ತುಶಿಲ್ಪಗಳನ್ನು ನೋಡಿ ಬೆರಗಾಗಿದ್ದೇನೆ ಎಂದರು.
ನಿಜವಾಗ್ಲೂ ನೋಡೋಕೆಲ್ಲ ಚೆನ್ನಾಗಿದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಎ ಎಸ್ I ಅಂಡರಲ್ಲಿ ಬರುತ್ತೆ. ನಾನು ಫಸ್ಟ್ ಟೈಮ್ ಬಂದಿರೋದ್ರಿಂದ ಇದು Durgadevi temple, Lad Khan temple, so ಅವೆಲ್ಲ ನೋಡಿದೆ. ಬರೀ ಪುಸ್ತಕದಲ್ಲಿ ಓದಿದ್ದು, ಸೊ ನೋಡಿ ತುಂಬ ಖುಷಿ ಆಯಿತು. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಮತ್ತು ನನಗೆ ಉಳಿಸ್ಕೊಂಡು ಹೋಗ್ಬೇಕಾಗಿದೆ. Thank you.
ಐಹೊಳೆಯ ಪ್ರವಾಸಿ ಮಾರ್ಗದರ್ಶಿ ಪರಶುರಾಮ ಗೋಡಿ ಚಾಲುಕ್ಯರ ಆಡಳಿತ ವಿದ್ಯಾ ಕೇಂದ್ರವಾಗಿತ್ತು. ಆ ಸಮಯದಲ್ಲಿ ಐಹೊಳೆಯನ್ನು ವಾಸ್ತುಶಿಲ್ಪಗಳ ತೊಟ್ಟಿಲು ಎಂದು ಕರೆಯುತ್ತಿದ್ದರು. ಐಹೊಳೆಯ ಒಂದೇ ಕಡೆ ಇಪ್ಪತ್ತೈದಕ್ಕೂ ಹೆಚ್ಚು ವಿವಿಧ ಬಗೆಯ ಗಣೇಶ ಮೂರ್ತಿಗಳನ್ನು ಕಾಣಬಹುದು ಎಂದು ವಿವರ ನೀಡಿದರು.
ವಿಭಿನ್ನ ಶೈಲಿಯ ಗಣೇಶನ ವಿಗ್ರಹಗಳನ್ನ ನಾವಿಲ್ಲಿ ಕಾಣಬಹುದು. ಇಲ್ಲಿರ್ತಕ್ಕಂಥ ಎಲ್ಲ ಗಣೇಶನ ವಿಗ್ರಹಗಳು ಅಂತಂದ್ರೆ ದ್ವಿಭುಜ, ಕೇವಲ ಎರಡು ಕೈಗಳಿರ್ತಕ್ಕಂಥದ್ದು ಮತ್ತು ನ್ಯಾಚುರಲ್ ಆಗಿರ್ತಕ್ಕಂಥ ಆ, ಆನೆಯ ಮುಖವನ್ನ ಒಳಗೊಂಡಿರೋದನ್ನ ನಾವಿಲ್ಲಿ ಕಾಣಬಹುದು. ಮತ್ತು ಗಣೇಶನ ವಿಗ್ರಹಗಳು ಏನಾಗಿತ್ತು ಅಂದ್ರೆ ಪ್ರತಿಯೊಂದು ಇಲ್ಲಿ ವಿಭಿನ್ನ ಶೈಲಿಯಿದೆ. ಕೆಲವು ವಿಗ್ರಹಗಳು ಕೂತ್ಕೊಂಡಿದ್ದಾವೆ, ಕೆಲವು ವಿಗ್ರಹಗಳು ನಿಂತ್ಕೊಂಡಿರುವ ಶಿಲ್ಪಗಳು ನೋಡ್ಬೋದು. ಜಾಸ್ತಿ ಕುಳಿತುಕೊಂಡಿರುವ ಶಿಲ್ಪಕಲೆಗಳನ್ನ ನಾವಿಲ್ಲಿ ನೋಡ್ತಾ ಇದ್ವಿ.
ಒಟ್ಟಾರೆಯಾಗಿ ಐಹೊಳೆಯಲ್ಲಿನ ಗಣೇಶ ಮೂರ್ತಿ ಸೇರಿದಂತೆ ವಿವಿಧ ಮೂರ್ತಿಗಳು ಇಲ್ಲಿನ ಪ್ರಮುಖ ಆಕರ್ಷಣೆಯಾಗಿದ್ದು, ರಾಜ್ಯದ ವಿವಿಧ ಭಾಗಗಳ ಪ್ರವಾಸಿಗರನ್ನು ತನ್ನತ್ತ ಸೂಜಿಗಲ್ಲಿನಂತೆ ಸೆಳೆಯುತ್ತಿದೆ.